ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆ ಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಸಂಜೆ ಅಂದರೆ ಒಂದು ಮಧ್ಯಾಹ್ನ ಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಒಂದು 5 ಗಂಟೆ ಆಗಿದೆ ಟೈಮು ಬಂದು. ಇಷ್ಟೊತ್ತಿಗೆ ಬ್ಲಾಗ್ ಮಾಡ್ತಾಯಿದ್ದೀನಿ. ನಾವು ಇಷ್ಟೋ ತನಕ ಮನೆಗಿದ್ದ ಸ್ವಲ್ಪ ಹೊತ್ತು ನಾನು ಚಿನ್ನಿಮ ಇಬ್ಬರು. ನೋಡಿ, ಚಿನ್ನಿಮ ಕೂದಲೆಲ್ಲ ಹಿಂಗೆ ಬಿಟ್ಕೊಂಡಿದ್ದಾಳೆ. ಚಿನ್ನಿಮ ನೆನ್ನೆಯಿಂದ ಅಂಗನವಾಡಿಗೆ ಹೋಯ್ತಾ ಇದ್ದಾಳೆ. ಅಂದರೆ ಅವಳು ಒಬ್ಬಳೇ ಹೋಯ್ತಾ ಇಲ್ಲ, ನಾನು ಅವಳ ಜೊತೆಗೆ ಹೋಗಬೇಕು. ಹೋಗಿ ಒಂದು 2 ಅವರ್ 3 ಅವರ್ ಕೂತಿದ್ದು ಆಮೇಲೆ ಬರಬೇಕು. ನೆನ್ನೆಯಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವಳು ಬರ್ತಾ ಇದ್ದಾಳೆ. ನಾನಿದ್ದರೆ ಅಲ್ಲಿ ಇರ್ತಾಳೆ, ಇಲ್ಲಾಂದರೆ ಅಳ್ತಾ ಇರ್ತಾಳೆ ಮಮ್ಮಿ ಬೇಕು ಅಂದ್ಕೊಂಡು. ಅಲ್ಲಿ ಬರೋ ಮಕ್ಕಳೆಲ್ಲ ಹಂಗೆ ಮಾಡೋದು, ಮಮ್ಮಿ ಬೇಕು ಅಂತ ಅಳ್ತಾ ಇರ್ತವೆ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಬರ್ತಾರೆ, ಆದರೆ ಅವ್ರ ಜೊತೆಗೆ ಯಾರಾದರೂ ಇರಬೇಕು, ಆದರೆ ಮಾತ್ರ ಅವರು ಇರೋದು. ನೆನ್ನೆಯಿಂದ ಚಿನ್ನಿಮ್ಮ ಬರ್ತಾ ಇದ್ದಾಳೆ, ನಾನು ಹೋಗ್ತಾ ಇದ್ದೀನಿ ಚಿನ್ನಿಮ್ಮ ಜೊತೆ. ಹಾಗೆಯೇ ಬಂದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮನಗಿದ್ದು ಈಗ ಎದ್ದು ಹಾಲಿಟ್ಟಿದ್ದೀನಿ ಕಾಯ್ಲಿಕ್ಕೆ, ಒಂದು ಲೋಟ ಕಾಫಿ ಮಾಡ್ಕೊ ಕುಡಿಯೋಣ ಅಂತ. ಮಧ್ಯಾಹ್ನ ಸ್ವಲ್ಪ ಮಳೆ ಹುಯ್ದ್ಬಿಡ್ತು, ಮಳೆ ಬಂದ್ಬಿಡ್ತು. ಹಾಲಿಟ್ಟಿದ್ದೀನಿ ನಾನು ಒಲೆ ಮೇಲೆ. ನೋಡಿ, ಹಾಲು ಬಿಸಿಗೆ ಇಟ್ಟಿದ್ದೀನಿ. ನಮ್ಮ ಚಿನ್ನಿಮನಿಗೆ ಒಂದು ಲೋಟ ಬೂಸ್ಟ್ ಹಾಕಿ ಕೊಟ್ಬಿಟ್ಟು ನಾನು ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ. ಕಾಫಿ ಪುಡಿ ಇಲ್ವೇನೋ ಟೀ, ಇವತ್ತು ಟೀನೇ ಕುಡಿಬೇಕು ನಾನು. ಅಪರೂಪಕ್ಕೆ ಟೀ ಅಲ್ವಾ, ಟೀ ಕುಡಿತೀನಿ.
ಇದು ಮಿಕ್ಸರು ಇಲ್ಲಿ ಅಲ್ಲಿ ಅಲ್ಲಿ.
ಬೇಡ.
ಮಿಕ್ಸರು.
ಮಿಕ್ಸರಲ್ಲ ಅದು.
ಮಿಕ್ಸರೇ.
ಊಟ. ನೀರು ಕುಡಿಬೇಡ ಕುಡಿಬೇಡ ಅಂದರು ಕೆಮ್ಮಲು ಬಂದ್ಬಿಟ್ಟಿದೆ. ನೀನು ಗೊತ್ತು ನಂಗೆ ಜಾಣಲ್ವಾ? ಯಾಕ? ಹಾಂ ಹಾಂ, ನಿಂಗೆ ಬೇಡವಾ? ಹಾಂ.
ಮಾಮ್ಸ್ ಮ್ಯಾಜಿಕ್ ನಮ್ಮಿಬ್ಬರ ಫೇವ್ರೇಟ್ ಬಿಸ್ಕೆಟ್ ಇದು. ತಿನ್ನು. ಅವಳಿಗೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ. ನೆಗಡಿ ಕೆಮ್ಮು, ಏನಾದ್ರು ತಿನ್ನಾಗ ಕುಡಿಯಾಗ ಕೆಮ್ಮು ಬಂದ್ಬಿಡುತ್ತೆ ಅವಳಿಗೆ. ನೆನ್ನೆ ಏನು ಮಾಡಿದ್ಲು ಅಂದರೆ, ನಾನು ಫಿಲ್ಟ್ರ್ ನೀರು ತಗೊಂಡೋಗಿತ್ತಲ್ಲ, ಇವಳು ಕಾವೇರಿ ನೀರು ಕುಡಿದ್ಬಿಟ್ಲು ಅಲ್ಲಿ ಅಂಗನವಾಡಿಲಿ. ಅದಕ್ಕೆ ಅವಳಿಗೆ ನೆಗಡಿ ಬಂದ್ಬಿಟ್ಟಿದೆ.
ಅಲ್ಲಿ ನಲ್ಲಿ ನೀರು ಕುಡಿತಿದ್ದಾನು.
ಹೇಳಿದ್ದೀನಿ ಸುಮ್ಮನೆ. ತಿನ್ನು ಬೇಗ, ಲೇಟ್ ಆಗುತ್ತೆ. ಬಿಸಿ ಬಿಸಿ ಟೀ. ಫ್ರೆಂಡ್ಸ್, ನಮ್ಮ ಚಿನ್ನಿಮನಗೆ ತಲೆ ಬಾಚಿ ಕಟ್ಟೋದಂದ್ರೆ ತುಂಬ ಇಷ್ಟ ನಂಗೆ. ಹಸು ಬಂತ ನೋಡ್ದೆ ಮಗಳೇ?
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ಅದು.
ಹೋಯ್ತಾ? ಬಂದಿಲ್ವಾ? ನಿಂತ್ಕ.
ಈಗ ಬರ್ತಾ ಸುಮ್ಮನೆ ಹೊರಟುತ್ತೀನಿ.
ಹ್ಞೂ.
ವಸಂತ ಅವರ ಸು ಬರ್ತದೆ ಈಗ. ಅಲ್ಲಿ ಅಂತ ಕೂತದ ಅಲ್ಲಿ ನಿಂತದ.
ಇವಳಿಗೆ ಕೂದಲು ಬೆಳೆಸ್ಬೇಕು ಅಂದರೆ ಅಂತ ತುಂಬ ಆಸೆ ನಂಗೆ. ಅದಕ್ಕೆ ನಾನೀಗ ಕಟ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಕೂದಲ. ಹೆಣ್ಮಕ್ಳಿಗೆ ಕೂದಲು ಇದ್ರೇ ಒಂಥರ ಚಂದ ಅಲ್ವಾ? ಆಮೇಲೆ ಇವಳು ಹೂ ಮುಡ್ಕೊಳ್ಳೋಕ್ಕೆಲ್ಲ ತುಂಬ ಇಷ್ಟಪಡ್ತಾಳೆ. ನಮಗೆ ಇದು ದೇವ್ರ ಪೂಜೆಗೆಲ್ಲ ಹೂ ಕೊಡೋಕೆ ಬರ್ತಾರಲ್ಲ, ಅವ್ರ ಹತ್ರ ದಿನ ಈಸ್ಕೊಳ್ತಾಳೆ ಹೂವು. ಅವರು ಇಷ್ಟುದ್ದ ಹೂ ಕೊಟ್ಬಿಟ್ಟು ಹೋಯ್ತಾರೆ. ಕೊಡು.
ಇಲ್ಲಿಗೂ ಕೊಡ್ತಾರೆ, ಇಲ್ಲಿಗೂ ಕೊಡ್ತಾರೆ, ಇಲ್ಲಿಗೂ ಕೊಡ್ತಾರೆ.
ತಿರ್ಗ. ಕೊಡಿ.
ಇರು ಇರು ಇರು, ನಾನೇ ಕೊಡ್ತೀನಿ. ಕಿತ್ತಾಕು ಕಿತ್ತಾಕು ಕಿತ್ತಾಕು.
ಫ್ರೆಂಡ್ಸ್, ಇದು ಮಾರನೇ ದಿನದ ಬ್ಲಾಗು. ನೆನ್ನೆ ವಿಡಿಯೋ ನನ್ನ ಬ್ಲಾಗು ನನಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ತಿಂಡಿ ಆಗಿಲ್ಲ ನಂದು. ತಿಂಡಿ ಒಂದು ಮ್ಯಾಗಿ ಮಾಡೋಣ ಅಂದ್ಕೊಂಡು ಎರಡು ಪ್ಯಾಕೆಟ್ ಮ್ಯಾಗಿ ತಗೊಂಡಿದ್ದೀನಿ. ಮತ್ತು ಚಿನ್ನಿ ಮನೆ ಕೇಳಿದ್ರು, ಇವತ್ತು ನನಗೆ ತಿಂಡಿ ಮ್ಯಾಗಿ ಮಾಡಿಕೊಡು ಅಂತ ಹೇಳ್ಕೊಂಡು, ಹಾಗಾಗಿ ಇಬ್ರಿಗೂ ಮ್ಯಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇದಕ್ಕೆ ವೆಜಿಟೇಬಲ್ ಏನು ಹಾಕ್ತಾಯಿಲ್ಲ, ಪ್ಲೈನಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೂ ವೆಜಿಟೇಬಲ್ ಹಾಕೋದೇ ತಿನ್ನೋದಂದರೆ ಇಷ್ಟ, ನಮ್ಮ ಮಗಳಿಗೂ ಅಷ್ಟೇ, ರುಚಿ ಪಾಪಗೂ. ಏನು ವೆಜಿಟೇಬಲು ಆಮೇಲೆ ಒಗ್ಗರಣೆ ಹಾಕಿದ್ರೆ ಇಷ್ಟಪಡಲ್ಲ ತಿನ್ನಲಿಕ್ಕೆ, ಅವಳು ಅಷ್ಟೇ ನಾನು ಅಷ್ಟೇ. ಹಾಗಾಗಿ ಪ್ಲೈನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಮ್ಯಾಗಿ ರೆಡಿಯಾಗಿದೆ. ಅಷ್ಟು ಚಿನ್ನಿ ಮನೆಗೆ ಹಾಕಿ ಕೊಟ್ಬಿಡ್ತೀನಿ. ಘಮ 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 ಅಂತ ಇದೆ. ಅವಳಂತೂ ಮ್ಯಾಗಿ ಅಂದರೆ ಅವಳಿಗೆ ಇಷ್ಟ. ಮ್ಯಾಗಿ ಜಾಸ್ತಿ ತಿಂತಾ ಇರ್ತಾಳೆ ಅವಳು. ಹಂಗಂತ ನಾವು ಪದೇ ಪದೇ ಮಾಡಿಕೊಡಲ್ಲ, ಅಪರೂಪಕ್ಕೆ ಯಾವಾಗಾದರೂ ಒಂದು ಸಲ ಮಾಡಿಕೊಡ್ತೀನಿ. ಅಂದರೆ ಹೊಟ್ಟೆ ತುಂಬ ತಿನ್ಕೊಬಿಡ್ತಾಳೆ, ವೇಸ್ಟ್ ಮಾಡಲ್ಲ. ತುಂಬ ಇಷ್ಟ ಅವಳಿಗೆ.
ಮ್ಯಾಗಿ.
ಖಾರ ಹಾಕ್ಬಿಡ.
ಸೈಡ್ ಸೈಡಿಂದ ಎತ್ಕೊ ತಿನ್ನು, ಸ್ವಲ್ಪ ಸ್ವಲ್ಪ. ಚೆನ್ನಾಗಿದೆಯಾ?
ಹ್ಞೂ.
ತುಂಬ ಚೆನ್ನಾಗಿದೆ. ಇದಕ್ಕೆ ಮೊಟ್ಟೆ ಹಾಕಿ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ. ನಾನೊಂದು ಬೌಲ್ಗೆ ಹಾಕ್ಬಿಟ್ಟಿದ್ದೀನಿ ನೋಡಿ. ಚಿನ್ನಿಮ ಸ್ಪೂನಲ್ಲಿ ಹಿಂಗೆ ಹಿಂಗೆ ತೆಗಿತಾಳೆ, ಅವಳಿಗೆ ಸಿಗ್ತಾನೇ ಇಲ್ಲ, ಎಲ್ಲ ಜಾರಿ ಜಾರಿ ಬೀಳ್ತಾ ಇದೆ. ಚೆನ್ನಾಗಿದೆ ಮಗಳೇ? ಹ್ಞೂ. ಚಿನ್ನಿಮನಿಗೇನು, ನನಗೇನೆ ಸಿಗ್ತಾ ಇಲ್ಲ ಫೋನ್ಗೆ. ಫ್ರೆಂಡ್ಸ್, ನಿನ್ನೆ ಮನೆಗೆ ಸ್ವಲ್ಪ ಸಾಮಾನುಗಳು ಬೇಕಿತ್ತು. ಅಡುಗೆ ಸಾಮಾನುಗಳೆಲ್ಲ ಸ್ವಲ್ಪ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವರು ಕೆಲಸ ಬಿಟ್ಟು ಬಂದ ತಕ್ಷಣ ನಾವು ಅಂಗಡಿಗೆ ಹೋಗಿದ್ದು, ಮಾರ್ಕೆಟಿಗೆ. ಹಾಗೆಯೇ ಸ್ವಲ್ಪ ಸ್ವಲ್ಪನೇ ಅಕ್ಕಿ ತಂದಿದ್ದೀವಿ, ಒಂದೊಂದು 5-5 ಕೆ ಜಿಯಷ್ಟು. ಜಾಸ್ತಿ ತರಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಮಗೆ ಕೈಯಲ್ಲಿ ಸ್ವಲ್ಪ ದುಡ್ಡೊಂದು ಪ್ರಾಬ್ಲಮ್ಮೇ. ಹಾಗಾಗಿ ನಮ್ಗೆ ಎಷ್ಟು ಬೇಕು ಅಷ್ಟು ತಂದಿದ್ದೀವಿ ಅಷ್ಟೇ. ಅದರಲ್ಲಿ ಒಂದು 5 ಕೆಜಿ BT rice, 5 KG ಕುದಿಸ್ಲಕ್ಕಿ, ಮಧ್ಯೆ ಮಧ್ಯೆ ಕುದಿಸ್ಲಕ್ಕಿನೂ ಹಾಕ್ತಾಯಿರ್ತೀನಿ. ಹಾಗಾಗಿ ಕುದಿಸ್ಲಕ್ಕಿ ಆಮೇಲೆ BT rice ತಂದೆ. ಆಮೇಲೆ ಸ್ವಲ್ಪ ಸಕ್ಕರೆ, ರವೆ, ಸೋಪು ಅದೆಲ್ಲ ಬೇಕಿತ್ತು. ಅದನ್ನೂ ಸ್ವಲ್ಪ ತಗೊಬಂದು ಅದನ್ನ ನಾನು ಈ ಸ್ಟೀಲ್ ಬಾಕ್ಸ್ಗಳಲ್ಲಿ ತುಂಬಿ ಇಡ್ತಾಯಿದ್ದೀನಿ. ಈ ಸ್ಟೀಲ್ ಬಾಕ್ಸ್ ಬಂದು ನಾವು ಒಂದು 4-5 ವರ್ಷದ ಹಿಂದೆ ನಾನು ನಮ್ಮ ಊರಲ್ಲಿ ಯಾವುದೋ ಸಂಘಕ್ಕೆ ಸೇರಿದ್ದು, ಅಂದರೆ ಉಳಿತಾಯ ಸಂಘ ಅಂತ ಸೇರಿದ್ದು, ಅದರಲ್ಲಿ ನಮಗೆ ಸಿಕ್ಕಿರೋದು ಈ ಬಾಕ್ಸು.
ಅದಕ್ಕೆ ತುಂಬಿ ತುಂಬಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಮಾನೆಲ್ಲ ತುಂಬಿ ಆದಮೇಲೆ ನಾನು ಬೆಳಿಗ್ಗೆ ಹಾಗಲಕಾಯಿ ತಗೊಂಡಿದ್ದೆ. ಫ್ರೆಶ್ ಆಗಿತ್ತು ಹಾಗಲಕಾಯಿ, ಚೆನ್ನಾಗಿತ್ತು. ಇತ್ತೀಚೆಗೆ ನಾನು ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿಯಾಗಿಯೇ ಹಾಗಲಕಾಯಿ ತಿಂತಾಯಿದ್ದೀವಿ. ನಮ್ಮ ಮನೆಯವರಿಗೆ ಹಾಗಲಕಾಯಿ ಗೊಜ್ಜು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಮಾರ್ಕೆಟಿಗೆ ಹೋದರೆ ಸಾಕು, ಹಾಗಲಕಾಯಿ ಏನಾದರೂ ಫ್ರೆಶ್ಶಾಗಿ ಕಂಡ್ರೆ, ಎಳಸಾಗಿ ಕಂಡ್ರೆ, ತಕ ಹಾಗಲಕಾಯಿನ ಗೊಜ್ಜು ಮಾಡೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ತರಕಾರಿ ಅವನು ಬಂದಿದ್ದ, ಸ್ವಲ್ಪ ಹಾಗಲಕಾಯಿ ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿಯಷ್ಟು ಹಾಗಲಕಾಯಿ. ಅದನ್ನ ರೌಂಡಾಗಿ ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಕಲ್ಲುಪ್ಪಾಗಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ, 1 ಗಂಟೆ, ಬೇಕಾದ್ರೆ ಅರ್ಧ ದಿನ ಇಟ್ಟರೂ ಏನಿಲ್ಲ, ನೀಟಾಗಿ ಅದು ಅದರಲ್ಲಿರೋ ಕಹಿ ಅಂಶ ಎಲ್ಲ ಬಿಡ್ತದೆ. ಆಮೇಲೆ ನಾನು ಅದನ್ನ ಹಿಂಡ್ಬಿಟ್ಟು ಗೊಜ್ಜು ಮಾಡ್ತೀನಿ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಚಿನ್ನಿಮ ನೋಡಿ ಮನಗ್ಬಿಟ್ಟಿದ್ದಾಳೆ. ಅವಳಿಗೆ ಸ್ವಲ್ಪ ನೆಗಡಿ ಆಗಿತ್ತಲ್ಲ, ಅದಕ್ಕೆ ನಾನು ಟಾನಿಕ್ ಕುಡಿಸಿದೆ. ಟಾನಿಕ್ ಕುಡಿದ ಮೇಲೆ ಅವಳಿಗೆ ನಿದ್ರೆ ಬಂದ್ಬಿಟ್ಟಿದೆ. ಮನಗಿದ್ದಾಳೆ ನೋಡಿ, ಸೋಫಾ ಮೇಲೆ ಮನಗಿದ್ದಾಳೆ. ಇನ್ನು ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. Thank you friends.